ಬೇಕೇ ಬೇಕು ನೀರು ಬೇಕು, ಬೇಕೇ ಬೇಕು ನೀರು ಬೇಕು.
ಚರಂಡಿ ಕ್ಲೀನಿಂಗ್ ಇಲ್ಲ.
ಯಾಕೆ
ಸೊಳ್ಳೆಗಳಿಗೆ ನೀರು ಬಂದು ಎಷ್ಟು ದಿನ ಆಯ್ತಮ್ಮ?
ಯಾವ್ದನ?
ನೀರು ಬಂದು.
ಇದು?
ಹಾಂ.
ಯಾವಾಗ 3-4 ಗಂಟ್ಲು ಆಯ್ತಾ ಉಂಟು.
ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕು ಇಡಗೂರು ಗ್ರಾಮ ಪಂಚಾಯಿತಿಗೆ ಸೇರಿದ ಶಂಭುಕಾನಗರ ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಹೌದು ವೀಕ್ಷಕರೇ, ಇದೇ ಗೌರಿಬಿದನೂರು ತಾಲೂಕಿಗೆ ಸೇರಿದ ಇಡಗೂರು ಗ್ರಾಮ ಪಂಚಾಯಿತಿಗೆ ಶಂಭುಕನಗರ ಗ್ರಾಮದಲ್ಲಿ ಕುಡಿಯಲು ನೀರಿಲ್ಲದೆ ಜನರು ಪರದಾಡ್ತಿದ್ದಾರೆ. ಆಂಧ್ರ ಪ್ರದೇಶದ ಚೌಳೂರಿನಿಂದ ಬರುವಂತಹ ಟ್ಯಾಂಕರ್ನಲ್ಲಿ ಒಂದು ಬಿಂದಿಗೆಗೆ ಬರೋಬ್ಬರಿ 15 ರೂಪಾಯಿಗಳಂತೆ ಖರೀದಿಸಿ ಗ್ರಾಮಸ್ಥರು ಪ್ರತಿದಿನ ನೀರು ಸೇವನೆ ಮಾಡುತ್ತಿದ್ದಾರೆ.
ಅಮ್ಮ, ಒಂದು ಬಿಂದಿಗೆ?
10 ರೂಪಾಯಿ ಒಂದು ಬಿಂದಿಗೆ.
ಹಾಂ.
Can 15 ರೂಪಾಯಿ.
Can 15 ರೂಪಾಯಿ. ನಿಮ್ಗೆ ಇಲ್ಲಿ ಫಿಲ್ಟರ್ ವಾಟರ್ ಹಾಕಿಲ್ಲ?
ಇಲ್ಲ ಸರ್, ಹಾಕಿಲ್ಲ.
ಫಿಲ್ಟರ್ ವಾಟರ್ ಹಾಕಿಲ್ಲ. ಪಂಚಾಯತಿಯವರು ಇದ್ರ ಬಗ್ಗೆ ಗಮನನೂ ಕೊಟ್ಟಿಲ್ಲ. ಇಲ್ಲಿರೋ ಸದಸ್ಯರು ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಯಾರು ಈಗ ಗೆದ್ದಿರೋದು ಇಲ್ಲಿ?
ಗೊತ್ತಿಲ್ಲ ಯಾರ.
ಇವಾಗ ಗೆದ್ದಿರೋದು ಯಾರಮ್ಮ?
ಇವಾಗ ಇರೋದು ಯಾರು? ಅವ್ರ ಹೆಸರು ಹೇಳ್ರಿ.
ಅಲ್ಲದೆ ಚರಂಡಿ ಫಿಲ್ಲಿಂಗ್ ಮಾಡಿ ಸುಮಾರು 2-3 ವರ್ಷಗಳಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇದ್ಯಾವುದರ ಬಗ್ಗೆ ಸೂಕ್ತ ಕ್ರಮ ವಹಿಸಿಲ್ಲ ಎಂದು ಗ್ರಾಮಸ್ಥರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ಬೇಕೇ ಬೇಕು ನೀರು ಬೇಕು. ಅದು ಯಾವ ಬಂದ್ರು ನಾನು ನೋಡ್ಕೊಂತೀನಿ ಸರ್. ಅದು ತಗೊಂಡೋಗ್ರಿ, ನಂದೇನೆ. ನಾನು ಆಯ್ಕೊಂತಿಲ್ಲ, ಕೆಲಸ ಮಾಡಲ್ಲ ನಾನು. ಯಾವಾದ್ರೂ ಡೈರೆಕ್ಟ್ ಆಗಿ ಹೋಗುತ್ತೆ, ನಂದು ಹೋಗ್ಲಿ ಬೇಕಾದ್ರೆ.
ಜೊತೆಗೆ ವಾರ್ಡ್ ಮೆಂಬರ್ ಕೂಡ ಇದರ ಬಗ್ಗೆ ಯಾವುದೇ ರೀತಿಯ ಕ್ರಮ ವಹಿಸಿಲ್ಲ ಎಂದು ತಿಳಿಸಿದ್ದಾರೆ. ಹೀಗಾಗಿ ಈಗಿನ ಅಧ್ಯಕ್ಷರು ಇದರ ಬಗ್ಗೆ ಸರಿಯಾದ ರೀತಿಯಲ್ಲಿ ಗಮನ ಹರಿಸಲಿ ಎಂದು ಶಂಭುಕನಗರದ ಗ್ರಾಮಸ್ಥರು ತಿಳಿಸಿದ್ದಾರೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಫೋನ್ ಮಾಡಿ ನೀರಿನ ಬಗ್ಗೆ ಮಾಹಿತಿ ತಿಳಿಸಿದರೆ ನಾನು ರಜಾ ಇದ್ದೀನಿ, ನನಗೆ ಹುಷಾರಿಲ್ಲ ಎಂದು ಹಲವು ಸಬೂಬುಗಳನ್ನು ನೀಡಿದ್ದಾರೆ. ಹೀಗಾಗಿ ಶಂಭುಕನಗರ ಜನತೆಗೆ ನೀರಿನ ವ್ಯವಸ್ಥೆ ಹಾಗೂ ಚರಂಡಿ ಕ್ಲೀನಿಂಗ್ ವ್ಯವಸ್ಥೆಯನ್ನು ಇಡಗೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ವಹಿಸಿ ಆದಷ್ಟು ಬೇಗ ಮಾಡಿಕೊಡಬೇಕಾಗಿ ತಿಳಿಸಲಾಗಿದೆ. ವರದಿ ನರಸಿಂಹಮೂರ್ತಿ, ಕ್ರಾಂತಿ ನ್ಯೂಸ್. ಪ್ರಗತಿಪರ ಸಮಾಜಕ್ಕಾಗಿ ನಮ್ಮದೊಂದು ನಿರಂತರ ಕ್ರಾಂತಿ.